ಹಲೋ ಎವ್ರಿವಾನ್, ನಾನು ಸುಷ್ಮಾ, Veg Wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ನನ್ನ ತಂಗಿ ಮದುವೆದ ವಿಡಿಯೋಗಳನ್ನೆಲ್ಲ ಪೋಸ್ಟ್ ಮಾಡಿದ್ದೀನಿ. ಈಗ ಅಂದರೆ ಅವು ಮದುವೆ ಆಗಿ ಬರೋ ದೀಪಾವಳಿ ನಂತರ ನಮ್ಮ ಹವ್ಯಕರಲ್ಲಿ habbaganike ಅಂತ ಮಾಡ್ತಾರೆ. ಸೊ ನಮ್ಮ ಹವ್ಯಕರದ habbaganike ಹೇಗಿರುತ್ತೆ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಕೊಳ್ಬೋದು. ಹಾಗಾದರೆ ನೋಡ್ತಾ ಹೋಗೋಣ ಅಲ್ವಾ? ಸ್ಟಾರ್ಟ್ ಮಾಡೋಣ.
ಆರಂಭದಲ್ಲಿ ನಮಿಪೆ ಬಾಗಿಶಿರವಾ ಹೇರಂಭ ನೀನೊಲಿದು ನೀಡೆ ಮಗೆ ವರವಾ. ಆರಂಭದಲ್ಲಿ ನಮಿಪೆ ಬಾಗಿಶಿರವಾ ವಿರಜವರದನೆ ನಿರುತ ವಿರಜವರದನ ಮಹಿಮೆ ಹರುಷದಿಂದಲಿ ಕರ ಜಿಹೆರಡರಿಂದ ಹಾಡಿ ಪಾಡುವುದಕ್ಕೆ ಬರುವ ವಿಘ್ನವ ತರಿದು ಹರುಷದಿಂದಲೆಯನ್ನ ಕರ ಪಿಡಿದು ಸಲಹೆಂದು ಆರಂಭದಲ್ಲಿ ನಮಿಪೆ ಬಾಗಿಶಿರವಾ. ಸೋಮಶಾಪದ ವಿದಿತ ಕಾವಕಾಮಿತದಾತ ಸೋಮಶಾಪದ ವಿದಿತ ಕಾವಕಾಮಿತದಾತ ವಾಮದೇವನ ತನಯ ಪ್ರೇಮದಿಂದ ಶ್ರೀ ಮನೋಹರನಾದ ಶ್ಯಾಮ ಸುಂದರ ಸ್ವಾಮಿ.
ಈಗ ನೋಡಿ, ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಇತ್ತು. ಅದನ್ನು ನಾನು ಡೀಟೇಲ್ ಆಗಿ ಹಾಕ್ತಾ ಇಲ್ಲ. ಬಟ್ ನಮ್ಮ habbaganike ಶಾಸ್ತ್ರಗಳು ಏನಿರ್ತವೆ ಅದನ್ನೆಲ್ಲ ಒಂದು ಸ್ವಲ್ಪ ಡೀಟೇಲ್ ಆಗಿ ನೋಡ್ತಾ ಹೋಗೋಣ.
ವಾಸ್ತೋಷ್ಪತಿ ಪ್ರಾರ್ಥನಂ ವಾಚ್ಯತ್ರೇಣ ಪುಣ್ಯಃ ವಾಚನಂ ಋತ್ವಿಕ್ ವರ್ಣನಂಚ ಕರಿಷ್ಯೆ. ಚೆಂಬಿಟ್ಕೊಂಬರು ಇದಷ್ಟು ಹಿಡ್ಕೊಂಡು ಗಣಪತಿ ಸ್ಮರಣೆ ಮಾಡೋದು. ಓಂ ಗಣಾನ ಅಂತ್ವಾ ಗಣಪತಿ ಗುಂಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನ ಶೃಣ್ವನ್ನೋತಿಭ್ಯಸ್ಯ ಸಾದರಂ. ಈ ಕಾಯಿ ಮೇಲೆ ಇಟ್ಟಿಡು. ಓಂ ಭೂಹು ಗಣಪತಿಂ ಆವಾಹಯಾಮಿ. ಅದಕ್ಕೆ 4 ಬಾರಿ ಅಕ್ಷತ ಹಾಕೋದು. ಓಂ ಭೂಹು ಗಣಪತಿಂ ಆವಾಹಯಾಮಿ. ಓಂ ಭುವಃ ಗಣಪತಿಂ ಆವಾಹಯಾಮಿ. ಓಂ ಭುಸ್ವಃ ಗಣಪತಿಂ ಆವಾಹಯಾಮಿ. ಓಂ ಭೂರ್ಭುವಸ್ವಃ ಗಣಪತಿಂ ಆವಾಹಯಾಮಿ. ಅದೇ ಆ ನೀರು ಬರ್ತದೆ. ಓಂ ಗಣಪತಯೇ ನಮಃ. ಧ್ಯಾನಂ ಸಮರ್ಪಯಾಮಿ. ಓಂ ಗಣಪತಯೇ ನಮಃ. ಆವಾಹನಂ ಸಮರ್ಪಯಾಮಿ. ಓಂ ಗಣಪತಯೇ ನಮಃ. ಸ್ವಾಗತಂ ಸಮರ್ಪಯಾಮಿ. ಓಂ ಗಣಪತಯೇ ನಮಃ. ಪಾದ್ಯಂ ಸಮರ್ಪಯಾಮಿ. ಓಂ ಗಣಪತಯೇ ನಮಃ. ಅರ್ಘ್ಯಂ ಸಮರ್ಪಯಾಮಿ.
ಆಚಮನೀಯಂ ಸಮರ್ಪಯಾಮಿ. ಹೂವಿಂದ ನೀರು ಪ್ರೋಕ್ಷಣೆ ಮಾಡಿ ಹೆಸರು. ಓಂ ಋತಂ ವಚ್ಮಿ ಸತ್ಯಂ ವಚ್ಮಿ. ಓಂ ಗಣಪತಯೇ ನಮಃ ಸ್ನಾನಂ ಸಮರ್ಪಯಾಮಿ. ಇದಕ್ಕೆ ಓಂ ಗಣಪತಯೇ ನಮಃ ಆಚಮನಂ ಸಮರ್ಪಯಾಮಿ. ಓಂ ಗಣಪತಯೇ ನಮಃ ವಸ್ತ್ರಂ ಸಮರ್ಪಯಾಮಿ. ಓಂ ಗಣಪತಯೇ ನಮಃ ಉಪವೀತಂ ಸಮರ್ಪಯಾಮಿ. ಓಂ ಗಣಪತಿ
ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿದ ಮೇಲೆ ಬೀಗರ ಕಡೆಯವರು ಮಗ ಮತ್ತು ಸೊಸೆಗೆ ಕೊಡುವಂತಹ ಉಡುಗೊರೆ ಮತ್ತು ಹೂವು ಹಣ್ಣು ಇದನ್ನೆಲ್ಲ ಈಗ ತೊಗೊಂಡು ಬರ್ತಾರೆ. ಸೊ ಈಗ ಒನ್ ಬೈ ಒನ್ ಯಾವ್ಯಾವ ಶಾಸ್ತ್ರಗಳು ಅಂತ ನೋಡ್ತಾ ಹೋಗೋಣ. ಮತ್ತು ಫ್ರೆಂಡ್ಸ್, ನಿಮ್ಮ ಕಡೆಗೆಲ್ಲ habbaganike ಅಂದರೆ ಹೇಗಿರುತ್ತೆ ಅಥವಾ ಯಾವ ಥರ ಪದ್ಧತಿಗಳಿರ್ತವೆ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಹಳ್ಳಿ ವೀಡಿಯೋಸ್ಗಳು, ಒಳ್ಳೊಳ್ಳೆ ರೆಸಿಪಿಗಳು ಮತ್ತು ನಮ್ಮ ಹವ್ಯಕರ ಕೆಲವೊಂದು ಪದ್ಧತಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗ ನೋಡಿ, ಇದೆಲ್ಲ ಆದಮೇಲೆ ಆ ಮನೆಯ ಹೆಣ್ಣು ಮಕ್ಕಳು ಮತ್ತು ಅಳಿಯಂದಿರು ಎಲ್ಲರೂ ಬಂದಿರ್ತಾರೆ ಅಲ್ವಾ, ಅವರು ತೆಂಗಿನಕಾಯನ್ನ ಇಟ್ಟು, ಅಂದರೆ ದೇವರಿಗೆ ತೆಂಗಿನಕಾಯನ್ನ ಇಟ್ಟು ನಮಸ್ಕಾರವನ್ನು ಮಾಡುವಂತಹ ಪದ್ಧತಿ ಇರುತ್ತೆ. ಅದಾದಮೇಲೆ ಹೊಸದಾಗಿ ಮದುವೆ ಆಗಿರುವಂತಹ ದಂಪತಿಗಳು ಅಂದರೆ ಒಂದು 50 ಕಾಯಿ ಆ ಥರ ದೇವರಿಗೆ ಇಟ್ಟು ನಮಸ್ಕಾರವನ್ನು ಮಾಡುವಂಥದ್ದಿರುತ್ತೆ. ಫಸ್ಟ್ ಟೈಮ್ ಅವರು ಕಾಯಿ ಇಡೋದಲ್ವಾ, ಆ ಥರ ಇರುತ್ತೆ.
ಜಗದೊಳಧಿಕ ಬಂದ ಜಗವ ರಕ್ಷಿಪ ಬಂದ, ಜಗದೊಳಗೆ ಶ್ರೇಷ್ಠ ನೆನಿಸಿದ ಎನಿಸಿದ ಹರಿ ಬಂದ, ಇಂದು ನಮ್ಮ ದೇವರೊಳವಿಕೆ. ಪೃಥ್ವಿ ಪಾಲಕ ಬಂದ, ಪೃಥ್ವಿಗಧಿಕ ಬಂದ, ಸತಿಯನ್ನೇ ಸಹಿತ ಒಡಗೊಂಡು ಒಡಗೊಂಡು ಉಡುಪಿಯ ಕೃಷ್ಣ ಬಂದನೆ ದೇವರೊಳವಿಕೆ. ಹಡಗಿನಲ್ ತರಿಸಿದ 10,000 ಹೊನ್ನ ತೆಂಗಿನ ಕಾಯ ತರಿಸಿದ.
ನಮಃ. ವಿನಾಯಕಾಯ ವಿದ್ಯುದ್ಯಂಕರತಾಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಈ ಎಲೆ ಪಟ್ಟಿ ಅಡಿಗೆ ಇಟ್ಕೊಬಿಡಿ, ಅಲ್ಲೇ ಇಟ್ಕೊಂಡ್ರೆ. ಈಗ ಎರಡು ಕಾಯಿ ಇಟ್ಕೊಳ್ಳಿ ಅದಕ್ಕೆ. ಹೇಳಿ ಇದಂ ಫಲಂ. ಬೇಡ ಬೇಡ, ಹೇಳಿ ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಃ ತವ ತೇನ ಮೇ ಸುಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ. ಓಂ ಯಾಃ ಪರಿನೀರ್ಯಾ ಅಫಲಾ ಅಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚನ್ವಗುಂಸಃ. ಹಿಂಗೆ ಎಡೆ ಎಡೆ ಕಾಯಿ ಅಂತ ಹೇಳಿ.
ತರಿಸಿದ ಉಡುಪಿಯ ಕೃಷ್ಣ ಬಂದನೆ ಕಾಯ ನೀಡುವಲೆ ಆನೆ ಮೇಲ್ ತರಿಸಿದ 6,000 ಹೊನ್ನ ಕೊಟ್ಟು ತರಿಸಿದಾನೆ ಎಳಗಾಯ.
ಎಳಗಾಯ
ನಾರಿಯರು ತಂದಾರೆ ದೇವರೊಳವಿಕೆ. ಜಗದೊಳಾಧಿಕ ಬಂದ ಜಗವ ರಕ್ಷಿಪ ಬಂದ ಜಗದೊಳಗೆ ಶ್ರೇಷ್ಠ ಎನಿಸಿದ ಎನಿಸಿದ ಹರಿ ಬಂದ ಇಂದು ನಿಮ್ಮ ದೇವರೊಳವಿಕೆ.
ತೆಂಗಿನಕಾಯಿ ಇಡೋ ಶಾಸ್ತ್ರ ಮುಗೀತು, ಹಾಗೆ ಪ್ರಸಾದ ಎಲ್ಲ ತಗೊಂಡಾಯಿತು. ನೆಕ್ಸ್ಟು ದೀಪನ ಹಚ್ಚಿಟ್ಬಿಟ್ಟು ಹಾಗೆ ತೆಂಗಿನಕಾಯಿನ ಮನೆಗೆ ಬಂದಂತಹ ಹಿರಿಯರೆಲ್ಲರಿಗೂ ಮತ್ತು ಮನೆಯಲ್ಲಿರುವಂತಹ ಹಿರಿಯರಿಗೆ ಎಲ್ಲರಿಗೂ ತೆಂಗಿನಕಾಯನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುವಂತಹ ಒಂದು ಪದ್ಧತಿ ಇರುತ್ತೆ. ಮನೆಗೆ ಯಾರ್ಯಾರೆಲ್ಲ ನೆಂಟರಿಷ್ಟರು ಎಲ್ಲ ಬಂದಿದ್ದಾರೆ ಅವರಿಗೂ ಎಲ್ಲ ತೆಂಗಿನಕಾಯನ್ನು ಕೊಟ್ಟು ನಮಸ್ಕಾರವನ್ನು ಮಾಡುವಂಥದ್ದಿರುತ್ತೆ.
ಬಹುಭಾಗ್ಯವಂತರಾಗಿ ದಂಪತಿಗಳೇ, ಬಹುಕಾಲ ಬದುಕಿನಲ್ಲಿ ಚೆನ್ನಾಗಿ ಬಾಳಿ, ಬಹುಭಾಗ್ಯವಂತರಾಗಿ ದಂಪತಿಗಳೇ. ಭಾಗ್ಯ ಬಂದರೆ ನಿಮಗೆ ಭಕ್ತಿ ಭಾವದ ಭಾಗ್ಯ, ಭಾಗ್ಯವೇ ಇನ್ನೊಂದು ಆರೋಗ್ಯ ಭಾಗ್ಯ, ಭಾಗ್ಯವೇ ಮತ್ತೊಂದು ಆಶೀರ್ವಾದದ ಭಾಗ್ಯ, ಭಾಗ್ಯಕ್ಕೆ ದೊಡ್ಡದು ಸಕಲ ಸೌಭಾಗ್ಯ. ಬಹುಭಾಗ್ಯವಂತರಾಗಿ ದಂಪತಿಗಳೇ, ಬಹುಕಾಲ ಬದುಕಿನಲ್ಲಿ ಚೆನ್ನಾಗಿ ಬಾಳಿ, ಬಹುಭಾಗ್ಯವಂತರಾಗಿ ದಂಪತಿಗಳೇ. ಕಷ್ಟ ಬಂದರೆ ನಿಮಗೆ ದುಷ್ಟರಾಗಲು ಬೇಡಿ, ಕಷ್ಟವೇ ಸ್ಥಿರವೆಂದು ನಂಬಬೇಡಿ. ಕಷ್ಟವನ್ನು ಪರಿಹರಿಸಿ ನಿಮ್ಮನಾಶೀರ್ವದಿಸಿ, ಘನ ಮಹಿಮನು ಕಾಯುವ ಸಂದೇಹ ಬೇಡ. ಬಹುಭಾಗ್ಯವಂತರಾಗಿ ದಂಪತಿಗಳೇ, ಬಹುಕಾಲ ಬದುಕಿನಲ್ಲಿ ಚೆನ್ನಾಗಿ ಬಾಳಿ, ಬಹುಭಾಗ್ಯವಂತರಾಗಿ ದಂಪತಿಗಳೇ.
ಈಗ ನೋಡಿ, ತೆಂಗಿನಕಾಯಿನ ಕೊಟ್ಟು ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡ್ಕೊಂಡಾದ್ಮೇಲೆ ಉಡುಗೊರೆಯನ್ನು ಕೊಡುವಂತಹ ಶಾಸ್ತ್ರ ಇರುತ್ತೆ.
ಜನಕನ ಮಗಳು ಶ್ರೀ ಭೂಜಾತೆ ಸೀತೆಗೆ, ಜನಕನ ಮಗಳು ಶ್ರೀ ಭೂಜಾತೆ ಸೀತೆಗೆ ಮಂಗಲ ಕೊಡ ಬಂದ ದಶರಥನು, ಮರು ಮಂಗಲ ಕೊಡ ಬಂದ
ದಶರಥನು.
ಮೊದಲು ಗಣಪತಿ ಭಜಿಸಿ ಶಾರದಾಂಬೆಯ ಸ್ತುತಿಸಿ, ಮೊದಲು ಗಣಪತಿ ಭಜಿಸಿ ಶಾರದಾಂಬೆಯ ಸ್ತುತಿಸಿ, ಕೌಸಲ್ಯ ದೇವಿಯ ಸಹಿತಲಿಂದು, ಕೌಸಲ್ಯ ದೇವಿಯ ಸಹಿತಲಿಂದು ಜನಕನ ಮಗಳು ಶ್ರೀ ಭೂಜಾತೆ ಸೀತೆಗೆ ಮಂಗಲ ಕೊಡ ಬಂದ
ದಶರಥನು.
ಮರು ಮಂಗಲ ಕೊಡ ಬಂದ ದಶರಥನು. ದೇಶ ದೇಶಗಳಿಂದ ತೆಂಗಿನ ಫಲಗಳ, ದೇಶ ದೇಶಗಳಿಂದ
ತೆಂಗಿನ
ಫಲಗಳ 10 ನೂರನೇ ತಂದಿರಿಸಿದನು, 10 ನೂರನೇ ತಂದಿರಿಸಿದನು. ಜನಕನ ಮಗಳು ಶ್ರೀ ಭೂಜಾತೆ ಸೀತೆಗೆ ಮಂಗಲ ಕೊಡ ಬಂದ ದಶರಥನು, ದೇವರ ಒಳವಿಕೆ ರನ್ನ ಮಣೆಯ ಮೇಲೆ, ದೇವರ ಒಳವಿಕೆ ರನ್ನ ಮಣೆಯ ಮೇಲೆ ಸೀತಾ ಶ್ರೀರಾಮರು ಕುಳಿತಿರಲು.
ಎಲ್ಲ ಹಿರಿಯರಿಗೆ ತೆಂಗಿನಕಾಯಿ ಕೊಟ್ಟು ನಮಸ್ಕಾರ ಮಾಡಿ, ಹಾಗೆ ಉಡುಗೊರೆ ಎಲ್ಲ ಕೊಟ್ಟು ಅದಾದಮೇಲೆ ಮಡ್ಲು ತುಂಬೋದೆಲ್ಲ ಮುಗಿದ್ಮೇಲೆ ಆರತಿ ಶಾಸ್ತ್ರ ಇರುತ್ತೆ.
ಆರತಿ ದಂಪತಿಗಳಿಗೆ ಒಲವಿನ ಆರತಿ ದಂಪತಿಗಳಿಗೆ ಬೆಳಗುವ ಬಾಸಖಿ ರಾಮ ಜಾನಕಿಗೆ, ಬೆಳಗುವ ಬಾಸಖಿ ರಾಮ ಜಾನಕಿಗೆ ಒಲವಿನ ಆರತಿ ದಂಪತಿಗಳಿಗೆ. ಅಂಗನೆ ಮಣಿಸೀತೆ ಶೃಂಗಾರ ಭರಿತೆ ಬಂಗಾರ ವರ್ಣ ಸರ್ವಾಂಗ ಸುಶೋಭಿತೆ, ಬಂಗಾರ ವರ್ಣ ಸರ್ವಾಂಗ ಸುಶೋಭಿತೆ ಒಲವಿನ ಆರತಿ ದಂಪತಿಗಳಿಗೆ ಬೆಳಗುವ ಬಾಸಖಿ ರಾಮ ಜಾನಕಿಗೆ ಒಲವಿನ ಆರತಿ ದಂಪತಿಗಳಿಗೆ. ಚಂದಿರ ವದನಾನೆ ಸುಂದರ ನಯನಾಳೆ, ಚಂದಿರ ವದನಾನೆ ಸುಂದರ ನಯನಾಳೆ ಒಂದಾಗಿ ತೋರುವ ಸತಿಪತಿಯರಿಗೆ ಒಲವಿನ ಆರತಿ ದಂಪತಿಗಳಿಗೆ ಬೆಳಗುವ ಬಾಸಖಿ ರಾಮ ಜಾನಕಿಗೆ ಒಲವಿನ ಆರತಿ ದಂಪತಿಗಳಿಗೆ. ಜಲಜಲೋಚನ ರಾಮ ಪಾವನ ನಾಮ, ಜಲಜ ಲೋಚನ ರಾಮ ಪಾವನ ನಾಮ, ಜಲಜಾಕ್ಷಿ ಸೀತಾವಲ್ಲಭ ಮೇಘ ಶ್ಯಾಮ ಒಲವಿನ ಆರತಿ ದಂಪತಿಗಳಿಗೆ ಬೆಳಗುವ ಬಾಸಖಿ ರಾಮ ಜಾನಕಿಗೆ ಒಲವಿನ ಆರತಿ ದಂಪತಿಗಳಿಗೆ.
ಈಗ ನೋಡಿ, ಇದೆಲ್ಲ ಶಾಸ್ತ್ರಗಳು ಮುಗೀತು ಅಲ್ವಾ? ಆಮೇಲೆ ಬರೋದು ಊಟ. ಊಟಕ್ಕಿಂತ ಮುಂಚೆ ಒಂದ್ಸರಿ ಈ ಫಂಕ್ಷನ್ಗೆ ಯಾರ್ಯಾರೆಲ್ಲ ಬಂದಿದ್ದಾರೆ ಹೇಳೋದನ್ನು ನೋಡ್ಕೊಂಡು ಬರೋಣವಾ, ರೌಂಡ್ ಹಾಕ್ಕೊಂಡು ಬರೋಣವಾ?
ಈಗ ನೋಡಿ, ಊಟಕ್ಕೆ ಟೈಮ್ ಬಂತಲ್ವಾ? ಸೊ ಊಟಕ್ಕೆ ಏನೇನೆಲ್ಲ ಇದೆ, ಎಷ್ಟು ಐಟಮ್ಗಳಿವೆ ಹೇಳೋದನ್ನ ನೋಡ್ತಾ ಹೋಗೋಣ ಅಲ್ವಾ?
ಈಗ ನೋಡಿ, ಉಪ್ಪು, ಉಪ್ಪಿನಕಾಯಿ, ಹೆಸರುಬೇಳೆ ಮತ್ತು ಕ್ಯಾರೆಟು ಹಾಕಿ ಮಾಡಿರುವಂತಹ ಕೋಸಂಬರಿ, ಇದರ ಜೊತೆಗೆ ನಮ್ಮ ಹವ್ಯಕರಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂತಹ ಚಪ್ಪರ್ಸ್ಕೊಂಡು ಊಟ ಮಾಡುವಂತಹ ಬೂತ್ಗೊಜ್ಜಿದೆ ಫ್ರೆಂಡ್ಸ್. ಹಾಗೆ ಬೀನ್ಸ್ ಪಲ್ಯ ಮತ್ತು ಚಿತ್ರಾನ್ನ ಇವೆಲ್ಲ ಅಂತೂ ಮಾಮೂಲಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ. ಹಾಗೆ ಇದ್ರ ಜೊತೆಗೆ ನೋಡಿ ಫ್ರೆಂಡ್ಸ್, ಸ್ಪೆಷಲ್ಲಾಗಿ ಈ ರೀತಿ ಒಂದು ಕರೆ ಅಂತ ಮಾಡ್ತೀವಿ ನಮ್ಮ ಕಡೆಗೆ, ಸೌತೆಕಾಯಿ ಕರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಅದು. ಮತ್ತು ಜಹಾಂಗೀರನ್ನು ಮಾಡಿದರು, ವಾವ್ ನೋಡಿ ಕಲರ್ಫುಲ್ಲಾಗಿದೆ ಅಲ್ವಾ, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ತುಂಬಾ ಜ್ಯೂಸಿಯಾಗಿ ಸಖತ್ತಾಗಿತ್ತು. ಹಾಗೆ ಇದ್ರ ಜೊತೆಗೆ ನೋಡಿ ತೊಡೆದೆವು, ಇದಂತೂ ಫ್ರೆಂಡ್ಸ್ ತುಂಬಾ ಟೇಸ್ಟಿ. ನೀವು ಅಂದರೆ ಸಿರ್ಸಿ ಬಿಟ್ಟರೆ ಹೊರಗಡೆ ಎಲ್ಲ ನೀವು ತಿಂದಿರ್ಲಿಕ್ಕಿಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ಸದ್ಯದಲ್ಲಿ ಆ ರೆಸಿಪಿ ಕೂಡ ಬರುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ರೆಸಿಪಿಯನ್ನು ನೋಡ್ಕೊಳ್ಬೋದು. ಹಾಗೆ ಜೋಳದ ರೊಟ್ಟಿ, ಒಂದೊಳ್ಳೆ ಬಾಜಿ, ಹಾಗೆ ಇದರ ಜೊತೆಗೆ ಹಸಿ ಅಂತ ಏನು ಮಾಡ್ತೀವಿ ನಮ್ಮ ಕಡೆಗೆ, ಕುಡಿಯೋ ಸಾರು, ಅನ್ನ, ಸಾಂಬಾರು ಇದೆಲ್ಲ ಇತ್ತು. ಸಾಕು ಐಟಮು ಬೇಕಲ್ವಾ, ಎಷ್ಟೊಂದು ಐಟಮ್ಗಳು. ಹವ್ಯಕರಲ್ಲಿ ಊಟನೇ ಒಂಥರ ರುಚಿ ಫ್ರೆಂಡ್ಸ್, ಒಂಥರ ಡಿಫ್ರೆಂಟಾಗಿರುತ್ತೆ. ಇದು ನೋಡಿ ಅಪ್ಪೆ ಹುಳಿ ನಮ್ಮ ಸ್ಪೆಷಲ್ಲು, ಹಾಗೆ ಮೊಸರು, ಇವಿಷ್ಟು ಐಟಮ್ಗಳಿದ್ವು. ಇದ್ರ ಜೊತೆಗೆ ಈ ಕಡೆಗೆ ನೋಡಿ ಒಂದು ಬೆಸ್ಟ್ ಕ್ಯಾಬೇಜ್ ಬಜ್ಜಿನ ಸುಬ್ಬಣ್ಣ ಅವರು ಕರಿತಾ ಇದ್ದಾರೆ. ಸಖತ್ತಾಗಿತ್ತು ಬಜ್ಜಿ ಮಾತ್ರ. ನಿಮಗೆ ಯಾರಿಗಾದರೂ ಕ್ರಿಸ್ಪಿಯಾಗಿರುವಂತಹ ಕ್ಯಾಬೇಜ್ ಬಜ್ಜಿ ರೆಸಿಪಿ ಬೇಕು ಅಂದರೆ ಗೊತ್ತೇ ಇದೆ ಅಲ್ವಾ, ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೋಸ್ಕರ ಆ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ.
ಈಗ ಊಟಕ್ಕೆ ಕೂತಾಗ ಹವ್ಯಕರಲ್ಲಿ ಯಾವ ಪದ್ಧತಿಗಳಿರ್ತವೆ ಹೇಳೋದನ್ನು ನೋಡ್ತಾ ಹೋಗೋಣವಾ.
ಋಷೇ ನಮಃ, ಗಾಯತ್ರಿ ಸಂತೆ ನಮಃ, ಸವಿತಾದೇವತಾಯೇ ನಮಃ, ನೈವೇದ್ಯವಿನುಗಾಯ ನಮಃ, ಪೂರ್ವವತ್ ಪ್ರೋಕ್ಷ ಸಜ್ಜಂತರತೇನ ಪರಿಷಿಂಚಾಮಿ.
ಹಂಗಲ್ಲ, ತುಳಸಿ ಕೊಡಿ ತಗೊಂಡು ಹಿಂಗೆ ಇಟ್ಕೊಂಡು ತೋರಿಸಿ. ಎಲ್ಲ ಈಗ ಒಳಗೆ
ಅವಾತ ದೇವತಾ ಸ್ವರೂಪಿಣಿ ಬ್ರಾಹ್ಮಣಾಯ ಭೋಜನಾರ್ಥೇ ಇದಂ ಅನ್ನಂ ಅಸ್ತು ಅನ್ನಂ.
ಸೋಪುಡು. ಈಗ ತುಳಸಿ ಕುಡಿ ಅದ್ರೊಳಗೆ ಇಡೋದು.
ಶ್ರೀ ಗಂಗಾ ಜಾಹ್ನವಿ ಭವಾನಿ ಭಗೀರಥಿ ಮಣಿಕರ್ಣಿಕಾ ಜ್ಞಾನವಾಸನೆ ಪ್ರಯಾಗೆ ಗೋದಾವರಿ ಕಾಶಿ ಗಂಗಾ.
ಅವ್ರ ಕೈ ಅಲ್ಲಿ ಅಲ್ಲಿ ಬೇಡ, ಅಲ್ಲಿ ಬೇಡ, ಆತದ ಕೈ.
ಹೋಗಿ ಹಿಂಗ್ ಮಾಡ್ತೇನೆ, ಒಂದೊಂದೇ ಒಟ್ಟು ನೀರನ್ನು ಇಲ್ಲಿಂದ ಇಲ್ಲಿಂದ ಅಸ್ತು. ಶ್ರೀ ಕಾಶಿ ಗಂಗಾ ಎಲ್ಲರಿಗೂ ಹೋಗ್ರಾಸಿದ್ದಾರ ಕೆಲಸನ ತಗೊಂಡು ಹೋಗಿ ಇಬ್ರು ಹೋಗಿ.
ಇಲ್ಲ, ನೋಡ, ಇಬ್ರು ಬನ್ನಿ, ಇಬ್ರು ಬನ್ನಿ.
ಗಾವೋ ಮೇ ಮಾತರಸ್ಸಂತು ಪಿತರಸ್ಸಂತು ಗೋಭ್ಯಶಾ ನೃತ್ಯಮಯಾ ದತ್ತಂ ಪ್ರತಿಗೃಹ್ಣಂತು ಮಾತರಾ ಗೌರಿಕೆ ಮಹಾಗ್ರಾಸಂ ಸಮರ್ಪಯಾಮಿ. ಬ್ರಹ್ಮಾರ್ಪಣಂ ಬ್ರಹ್ಮಾಭಿ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ ಅನೇನ ಬ್ರಾಹ್ಮಣ ಸಂತರ್ಪಣೇನ ಆವಾಹ್ಯ ಸಪರಿವಾರ ಸತ್ಯನಾರಾಯಣ ಪ್ರಿಯತಾಂ ತಸ್ಸ ಬ್ರಹ್ಮಾರ್ಪಣಮಸ್ತು. ಓಂ ಪ್ರಜಾಪತೇನ ತ್ವದೇತಾನ್ಯನ್ಯ ವಿಶ್ವಾಜಾತಾನಿ ಫಲಿತಾ ಬಭೂವ ಯತ್ಕಾಮಾಸ್ತೆ ಜುಹಮಸ್ತನ್ನಾಸ್ತು ವಯಗ್ವಸ್ಯಾಮಾಪತ್ಯೋದಯೇನಾಮ.
ಸರಿ, ತಡಿ ತಡಿ, ತುಳಸಿ ಹಿಡ್ಕ, ತುಳಸಿ
ಒಂದುಟ್ಟು ನೀರು ಬಳಸು. ಹರ ನಮಃ ಪಾರ್ವತಿ ಪತಯೇ.
ಹರ ಹರ ಮಹಾದೇವ.
ಹರ ಹರ ಮಹಾದೇವ.
ತಡಿ ತಡಿ, ತುಳಸಿ ಮೇಲೆ ನೀರು ಹಾಕು, ತುಳಸಿ ಹಿಡ್ಕ, ಕೆಳಗೆ ಬಿಡು.
ಏನ ಹರ ಹರ ಮಹಾದೇವ. ಬಿಡದಿ ಬಿಡಿ. ತುಳಸಿ ಕೊಡಿ ಮಾತ್ರ ನೀರು ಮಾತ್ರ ಬಳಸಿ ತುಳಸಿ ಕುಡಿತಾಂಡು ಎಷ್ಟು ಹಿಡ್ಕೊಂಡು ದೇವ್ರಿಗೆ ತೊಳೆದು ಎಸ್ ಹಿಂಗಾದ ಕೊಟ್ಟ
ಮುಂದೆ ಹೋಗಲ್ಲ, ದೇವ್ರ ಹತ್ರ ಹೋಗು. ಅದೊಂದು ತೊಳಿ ಒಂಚೂರು ಆ
ನೀರಂಚೂರು ದೇವರಿಗೆ ಎಸ್
ತುಳಸಿ ಮಾಡಿ ದೇವ್ರಿಗೆ.
ಅಲ್ಲಿ ಸಾಲಿಗ್ರಾಮ ತಡಿ, ಅದು ಈಶ್ವರನ ಬದಿಗೆ,
ಅಲ್ಲಿ
ಹಾ ಹಾ, ಅಲ್ಲಿ ಇದ್ರ ಹತ್ರ ಬದಿಗೆ.
ಈಶ್ವರನ ಬದಿಗೆ ಇದೆ.
ಹಾ, ಅದೇ ಅಲ್ಲಿ ಅಲ್ಲಿ. ಹಾ ಹಾ ಹಾ.
ಹಾ, ಅಲ್ಲಿ, ಹಾ, ಅಲ್ಲಿ. ಹಾ ಹಾ, ಎಲ್ಲ ಬಿಟ್ರು. ಹಾ, ಸಾವಕಾಶ ಊಟ ಮಾಡಿ ಹೇಳು. ಮತ್ತೆ ಇವಕ್ಕೆಲ್ಲ ಹೇಳ್ಬೋದು, ಅತ್ತಿಗೆಲ್ಲ ಹೇಳು.
ಅಲ್ಲ, ಇಲ್ಲ.
ಹಾಗೆ ಈ ಕಡೆಗೆ ನೋಡಿ, ಅಂದರೆ ಬಂದಂಥ ಮಹಿಳೆಯರಿಗೆಲ್ಲರಿಗೂ ಅರಿಶಿನ ಕುಂಕುಮವನ್ನು ಕೊಡುವಂತಹ ಪದ್ಧತಿ ಇರುತ್ತೆ, ಭೋಜನ ದಕ್ಷಿಣೆ ಎಲ್ಲ ಇರುತ್ತೆ. ಇದೆಲ್ಲ ಮಾಡ್ತಾನೆ ಊಟ ಮಾಡ್ತಾ ಮತ್ತೆ ನಮ್ಮ ಕಡೆಗೆ ಗ್ರಂಥ ಹೇಳುವಂತಹ ಪದ್ಧತಿ ಇರುತ್ತೆ ಫ್ರೆಂಡ್ಸ್. ನಿಮ್ಮಲ್ಲೂ ಈ ಥರ ಪದ್ಧತಿ ಇದೆಯಾ ಅಂತ ಕಮೆಂಟ್ ಮಾಡಿ, ಮತ್ತು ನೀವೆಲ್ಲಿಂದ ನೋಡ್ತಾ ಇದ್ದೀರಿ ಹೇಳೋದನ್ನು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಹಾ, ಅಡ್ಡಿಲ್ಲ.
ದೇವರಾಜ ಸೇವೆ ಮಾನ್ಯ ಪಾವನಾಂಘ್ರಿ ಪಂಕಜಂ ವ್ಯಾಲ್ಯವಜ್ಞ ಸೂತ್ರವಿಂದು ಶೇಖರಂ ಕೃಪಾಕರಂ ನಾರದಾದಿಯೋಗಿ ವೃಂದ್ಯ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರಮುಂ ಭಜೆ. ಹರ ಪಾರ್ವತಿ ಪತಯ.
ಹರ ಹರ ಮಹಾದೇವ.
ಭಯಕರಿ ಸೌಂದರ್ಯ ರತ್ನಾಕರಿ, ನಿರ್ಧೂತಾಖಿಲ ಘೋರ ಪಾವನಕರಿ, ಪ್ರತ್ಯಕ್ಷ ಮಾಹೇಶ್ವರಿ. ಪ್ರಾಳೇಯಾಚಲ ವಂಶ ಪಾವನಕರಿ, ಕಾಶೀಪುರಾಧೀಶ್ವರಿ, ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ, ಮಾತಾನ್ನಪೂರ್ಣೇಶ್ವರಿ. ಹರ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.